ದರ್ಶನ್ ಮತ್ತು ಸುಮಲತಾ ನಡುವೆ ಈಗ ಮೊದಲಿನ ಸಂಬಂಧ ಉಳಿದಿಲ್ಲ. ಆದರೆ ಸುಮಲತಾ ಜೊತೆ ಸಂಬಂಧ ಕಳೆದುಕೊಂಡರೂ ದರ್ಶನ್ಗೆ ಅಂಬರೀಶ್ ಮೇಲಿನ ಗೌರವ ಕಮ್ಮಿಯಾಗಿಲ್ಲ. ಅಂಬಿ ಬರ್ತಡೇಗೆ ವಿಶೇಷವಾಗಿ ವಿಶ್ ಮಾಡಿದ್ದಾರೆ ದರ್ಶನ್. ದರ್ಶನ್ ಮತ್ತು ಸುಮಲತಾ ನಡುವೆ ಈಗ ಮೊದಲಿನ ಸಂಬಂಧ ಉಳಿದಿಲ್ಲ ಅನ್ನೋದು ಗೊತ್ತೇ ಇದೆ. ಮದರ್ ಇಂಡಿಯಾ ಮತ್ತು ಹಿರಿಮಗನ ನಡುವೆ ಈಗ ಮಾತಿಲ್ಲ, ಕತೆಯಿಲ್ಲ. ಆದರೆ ಸುಮಲತಾ ಜೊತೆ ಸಂಬಂಧ ಕಳೆದುಕೊಂಡರೂ ದರ್ಶನ್ಗೆ ಅಂಬರೀಶ್ ಮೇಲಿನ ಗೌರವ ಕಮ್ಮಿಯಾಗಿಲ್ಲ. ಅಂಬಿ ಬರ್ತಡೇಗೆ ವಿಶೇಷವಾಗಿ ವಿಶ್ ಮಾಡಿದ್ದಾರೆ ದರ್ಶನ್. ಎಸ್, ಮೊನ್ನೆಯಷ್ಟೇ ಕನ್ನಡದ ಕರ್ಣ ರೆಬಲ್ ಸ್ಟಾರ್ ಅಂಬರೀಶ್ ಹುಟ್ಟಿದ ಹಬ್ಬ. ಅಂಬರೀಶ್ ನಮ್ಮ ಜೊತೆಗೆ ಇದ್ದಿದ್ರೆ ಎಪ್ಪತ್ಮೂರು ವಸಂತಗಳು ತುಂಬ್ತಾ ಇದ್ವು. ಅಂಬಿ ನಮ್ಮನ್ನಗಲಿ ಏಳು ವರ್ಷಗಳು ಕಳೆದವು. ಆದರೆ ಇವತ್ತಿಗೂ ರೆಬಲ್ ಸ್ಟಾರ್ ನಮ್ಮೊಂದಿಗೆ ಇಲ್ಲ ಅನ್ನೋದನ್ನ ನಂಬೋದಕ್ಕೆ ಆಗೋದಿಲ್ಲ. ಇವತ್ತು ಅಂಬರೀಶ್ ಕುಟುಂಬದವರು ಅಂಬಿ ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ. ಸುಮಲತಾ ಅಂಬರೀಶ್ ಪತಿಯ ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. ಅಂಬಿ ಎಂದೆಂದಿಗೂ ನಮ್ಮೊಡನೆ ಇರ್ತಾರೆ ಅಂದಿದ್ದಾರೆ. ವಿಶೇಷ ಅಂದ್ರೆ ದರ್ಶನ್ ಕೂಡ ಅಂಬರೀಶ್ ಕುರುಕ್ಷೇತ್ರದಲ್ಲಿ ಮಾಡಿದ ಭೀಷ್ಮನ ಪಾತ್ರದ ಫೋಟೋ ಹಂಚಿಕೊಂಡು ವಿಶೇಷವಾಗಿ ವಿಶ್ ಮಾಡಿದ್ದಾರೆ. ತಂದೆ ಸಮಾನರಾದ ಅಂಬಿ ಅಪ್ಪಾಜಿ ಇಂದಿಗೂ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ಅವರ ಜೀವನ ಶೈಲಿ, ಕಲಿಸಿದ ಪಾಠಗಳು ಮತ್ತು ತೋರುತ್ತಿದ್ದ ಪ್ರೀತಿ ನನಗೆ ಸದಾ ದಾರಿದೀಪವಾಗಿದೆ ಅಂತ ದರ್ಶನ್ ಪೋಸ್ಟ್ ಹಾಕಿದ್ದಾರೆ. ದರ್ಶನ್ ಪಾಲಿಗೆ ಅಂಬರೀಶ್ ಅಕ್ಷರಶಃ ಗಾಡ್ ಫಾದರ್ನಂತಿದ್ದವರು. ದರ್ಶನ್ ಹೆಸರಾಂತ ಖಳನಟ ತೂಗುದೀಪ ಶ್ರೀನಿವಾಸ್ ಮಗನಾದ್ರೂ ಚಿತ್ರರಂಗದಲ್ಲಿ ಆರಂಭದಲ್ಲಿ ಪಟ್ಟ ಪಾಡುಗಳು ಅಷ್ಟಿಷ್ಟಲ್ಲ. ದರ್ಶನ್ ಚಿಕ್ಕವನಿದ್ದಾಗಲೇ ತಂದೆ ತೀರಿ ಹೋಗಿದ್ರು. ಮಗನನ್ನ ಚಿತ್ರರಂಗದಲ್ಲಿ ನೆಲೆ ನಿಲ್ಲಿಸಬೇಕು ಅಂತ ಮೀನಾ ತೂಗುದೀಪ ಕಷ್ಟಪಡ್ತಾ ಇದ್ರು. ಆಗ ಚಿತ್ರರಂಗದಲ್ಲಿ ಯಾರೊಬ್ಬರು ದರ್ಶನ್ ಬೆಂಬಲಕ್ಕೆ ನಿಲ್ಲಲಿಲ್ಲ. ಅಂತ ಸಮಯದಲ್ಲಿ ದಾಸನ ಕೈ ಹಿಡಿದು ನಡೆಸಿದ್ದು one and only rebel star Ambareesh. Darshan ಚಿತ್ರರಂಗದಲ್ಲಿ ಸ್ಟಾರ್ ಆಗಿ ಬೆಳೆಯೋದಕ್ಕೆ ಅಂಬಿ ಮಾಮನ ಕೊಡುಗೆ ತುಂಬಾನೇ ಇತ್ತು. ದರ್ಶನ್ ಅಂಬರೀಶ್ ಅನ್ನೋ ಹೆಸರಲ್ಲೇ ಸಿನಿಮಾ ಮಾಡಿದ್ರು. ತಮ್ಮ ಆರೋಗ್ಯ ಸರಿಯಿಲ್ಲದ ದಿನಗಳಲ್ಲೂ ಬುಲ್ಬುಲ್ ಸಿನಿಮಾದಲ್ಲಿ ದರ್ಶನ್ ಅಪ್ಪನ ಪಾತ್ರದಲ್ಲಿ ನಟಿಸಿ ದಾಸನ ಬೆನ್ನು ತಟ್ಟಿದ್ರು. ಅಂಬರೀಶ್ ಅವರನ್ನ ಮಂಡ್ಯದ ಗಂಡು ಅಂತ ಕರಿತಾ ಇದ್ರು. ಮಂಡ್ಯದ ಭಾಗದಲ್ಲಿ ತಮ್ಮ ಉತ್ತರಾಧಿಕಾರಿಯಂತೆ ದರ್ಶನ್ನ ಬೆಳೆಸಿದ್ದು ಅಂಬರೀಶ್. ದರ್ಶನ್ ಕೂಡ ಅಂಬಿ ಇರುವವರೆಗೂ, ಅಂಬಿ ಅಗಲಿದ ಮೇಲೂ ಆ ಮನೆಗೆ ಹಿರಿಮಗನ ರೀತಿಯೇ ಇದ್ರು. ಆದರೆ ಈಗ ಸುಮಲತಾ ಜೊತೆಗೆ ದರ್ಶನ್ ಸಂಬಂಧ ಅಳಿಸಿದೆ. ಆದರೆ ಮದರ್ ಇಂಡಿಯಾ ಮುನಿಸು ಇದ್ರೂ ಅಪ್ಪಾಜಿನ ಮಾತ್ರ ದರ್ಶನ್ ಮರಿತಿಲ್ಲ. ಹುಟ್ಟುಹಬ್ಬದ ದಿನ ಅಂಬರೀಷ್ಗೆ ವಿಶೇಷವಾಗಿ ಗೌರವ ಅರ್ಪಿಸಿದ್ದಾರೆ. ನೀವು ತೋರಿದ ಹಾದಿಯಲ್ಲೇ ನಡಿತೀನಿ ಅಂದಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.